ನಮಸ್ತೆ ವೀಕ್ಷಕರೇ, ನೀವು ಇಷ್ಟಪಟ್ಟಂಥ ವ್ಯಕ್ತಿ ಅಥವಾ ನೀವು ಪ್ರೀತಿಸಿದವರು ನಿಮ್ಮ ಜೀವನದಿಂದ ದೂರ ಆಗಿದ್ದರೆ, ಇವಾಗ ನಿಮ್ಮ ಜೊತೆಯಲ್ಲಿಲ್ಲ, ನಿಮಗೆ ಫೋನ್ ಮಾಡ್ತಾ ಇಲ್ಲ, ಮೆಸೇಜ್ ಮಾಡ್ತಾ ಇಲ್ಲ, ಅಥವಾ ನಿಮ್ಮ ಫೋನಿಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ. 11 ಬೆಳ್ಳುಳ್ಳಿ ಒಸಳನ್ನು ಪೀಸ್ಗಳನ್ನು ತಗೋಬೇಕು. ಎಲ್ಲ ಪೀಸ್ ಮೇಲೆ ಅವರ ಹೆಸರನ್ನು ಬರೆದು ಹಳದಿ ದಾರದಲ್ಲಿ ಪೋಣಿಸ್ಬೇಕು ವೀಕ್ಷಕರೇ. ಪೋಣಿಸಿ ಈ ಮಂತ್ರವನ್ನು ಹೇಳಬೇಕು. 11 ಸಲ ಬೆಳ್ಳುಳ್ಳಿ ಹೊಸಲು 11 ಸಲ ಮಂತ್ರ ಹೇಳಬೇಕು. ಓಂ ಕ್ಲೀಂ ಮಂ ವಶಂ ಅವರ ಹೆಸರನ್ನು ಹೇಳಿ ಕುರು ಕುರು ಸ್ವಾಹ 11 ಸಲ ಹೇಳಿ ವೀಕ್ಷಕರೇ. ಒಂದು ದಿನ ನಿಮ್ಮ ಬೆನ್ನೆ ಕೆಳಗಡೆ ಇಟ್ಕೋಬೇಕು. ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ನೀರಿಗೆ ಬಿಟ್ಟು ಬರಬೇಕು ವೀಕ್ಷಕರು. ಬಿಟ್ಟು ಬನ್ನಿ. ಯಾರು ದೂರ ಆಗಿದ್ರು, ಯಾರು ಫೋನ್ ಮಾಡೋದಿಲ್ವೋ ಅವರ ಮಾತಾಡಿಸ್ತಾರೆ. ನಮಸ್ಕಾರ.